ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಜುಲೈ ತಿಂಗಳು ವಿಶೇಷವಾದ ಲಾಭ ಶುಭವನ್ನು ಕೊಡುವಂಥದ್ದು. ಜೊತೆಗೆ ಕೆಲವು ಗ್ರಹಗಳ ಒಂದು ವಿಶೇಷವಾದ ಕೃಪೆ ವಿತರಣೆಗೆ ಗುರುಬಲ, ಶುಕ್ರಬಲ, ಕೇತುವಿನ ಬೆಂಬಲ ಇವೆಲ್ಲ ನಿಮಗೆ ಉತ್ತಮವಾದ ಆಯ್ಕೆಯನ್ನು ಕೊಡಲೇ. ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಮಂಗಳನು ಸಹ ನಿಮಗೆ ಈ ತಿಂಗಳ ಹನ್ನೊಂದರವರೆಗೆ ಮಂಗಳನ ಒಂದು ಕೃಪೆ ಇರಲಿದೆ. ಹಾಗೆಯೇ ಈ ನಮ್ಮ ವೃತ್ತಿ, ವ್ಯಾಪಾರ, ಹಣಕಾಸಿನ ಬಗ್ಗೆ ಪ್ರಭಾವ ಬೀರುವಂಥ ಇನ್ನೊಂದು ಪ್ರಮುಖವಾದ ಗ್ರಹ ಬುಧ ಗ್ರಹ. ಆ ಬುಧನ ಅನುಗ್ರಹ ಸಹ ನಿಮಗೆ ತಿಂಗಳ ಹತ್ತೊಂಬತ್ತರಿಂದ ಸಿಗಲಿದೆ. ಹಾಗಾಗಿ ತುಂಬ ಒಂದು ಆಸಕ್ತಿದಾಯಕ ತಿಂಗಳಾಗಿರುತ್ತೆ. ಯಾಕಂದರೆ ಇಲ್ಲಿ ಒಳ್ಳೆಯದು ಇದೆ, ಅದರ ಜೊತೆಗೆ ಕೆಲವು ನಿಮಗೆ ಸವಾಲುಗಳು ಇವೆ, ಚಾಲೆಂಜ್ಗಳು ಸಹ ತುಂಬ ಇರ್ತವೆ. ಒಳ್ಳೆಯ ಒಂದು ಕೆಲಸಗಳು ಆಗ್ತವೆ, ಅದರ ಬೆನ್ನಿಗೆ ಕೆಲವೊಂದು ನಿಮಗೆ ಆಶ್ಚರ್ಯ ಪಡುವಂತಹ ಕೆಲವು ಕೆಟ್ಟ ಘಟನೆಗಳು ಅಥವಾ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಆಗುವಂತಹ ಸಾಧ್ಯತೆ ಈ ಜುಲೈ ತಿಂಗಳಲ್ಲಿ ವೃಶ್ಚಿಕ ರಾಶಿಯಲ್ಲಿ ಕಂಡುಬರುತ್ತೆ. ಅಲ್ಲಿ ವಿಶೇಷವಾಗಿ ರವಿಯ ಒಂದು ಸ್ಥಿತಿಯನ್ನು ಗಮನಿಸಿದಾಗ ರವಿಯು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾಗಿರೋದಿಲ್ಲ. ಆತನು ಅಷ್ಟಮ ಮತ್ತು ನವಮ ಸ್ಥಾನದಲ್ಲಿರುವ ಕಾರಣ ರವಿಯಿಂದ ನಿಮಗೆ ಆತಂಕ, ಚಿಂತೆ, ಪೀಡೆಗಳು, ಜೊತೆಗೆ ಅತೃಪ್ತಿ, ಹತಾಶೆ, ದುಃಖದ ಒಂದು ವಿಚಾರಗಳು ಆಗುವಂಥದ್ದು. ಯಾವುದೋ ಒಂದು ನಿಮಗೆ ದಕ್ಕಿದ್ರು ಸಿಕ್ಕಿದ್ರು ಅದನ್ನು ಸರಿಯಾಗಿ ಅದನ್ನು ಅನುಭವಿಸಲಿಕ್ಕಾಗಲಿ ಅಥವಾ ಅದನ್ನು ಸರಿಯಾಗಿ ರೀತಿ ನಡೆಸ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುವಂಥ ಪರಿಸ್ಥಿತಿ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಆತ್ಮಕಾರಕ ರವಿಯ ಒಂದು ಬೆಂಬಲದ ಕೊರತೆ, ಜೊತೆಗೆ ಈ ಶನಿ, ರಾಹು, ಕೇತುಗಳು ಸಹ ನಿಮಗೆ ವಿರುದ್ಧವಾಗಿರುವಂಥ ಪರಿಸ್ಥಿತಿ ಈಗ ಬರುತ್ತೆ. ಶನಿ ಮತ್ತು ರಾಹುಗಳು ನಿಮಗೆ ವಿರುದ್ಧವಾಗಿ ಅಲ್ಲಿ ನಿಮಗೆ ಆತಂಕವನ್ನು, ಭಯವನ್ನು, ಶತ್ರು ಭೀತಿಯನ್ನು, ಆಗಾಗ ನಿಮಗೆ ಅಲ್ಲಿ ನಿಮ್ಮ ಬಗ್ಗೆ ನಿಮಗೆ ಸ್ವಲ್ಪ ಆತ್ಮ ಅಭಿಮಾನಗಳು ಸ್ವಲ್ಪ ಕೊರತೆ ಆಗುವಂಥದ್ದು, ಜೊತೆಗೆ ಗುಪ್ತ ಶತ್ರುಗಳಿಂದ ಆಗಾಗ ಕಾಟಗಳಾಗುವಂಥದ್ದು, ಹಿತಶತ್ರುಗಳಿಂದ ನಿಮಗೆ ತೊಂದರೆ ಆಗುವಂಥದ್ದು, ಜೊತೆಗೆ ನಿಮ್ಮ ಜೊತೆಗಿದ್ದುಕೊಂಡೇ ನಿಮಗೆ ಕೇಡನ್ನು ಬಯಸುವಂಥ ವಿಚಾರಗಳಿಂದ ಆಗುವಂಥ ಒಂದು ಮನಸ್ಸಿಗೆ ಆಗುವಂಥ ಆಘಾತ ಎಲ್ಲ ಈ ತಿಂಗಳಲ್ಲಿ ಗಮನಕ್ಕೆ ಬರಲಿದೆ. ಇನ್ನು ಗುರು ಶುಕ್ರರ ವಿಶೇಷವಾದ ಬೆಂಬಲ ನಿಮಗೆ ನಿರಂತರವಾಗಿರೋ ಕಾರಣ ನಿಮಗೆ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ, ಆರೋಗ್ಯಕ್ಕೆ, ಹಣಕಾಸಿಗೆ ಎಲ್ಲ ಸ್ವಲ್ಪ ಉತ್ತಮ ಫಲ ಇದೆ. ಹಣಕಾಸು ಯಾವುದೇ ತೊಂದರೆಗಳಿರೋದಿಲ್ಲ. ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಕಾರಣ ಹಣಕಾಸಿನ ಒಂದು ಆಗಮ ಚೆನ್ನಾಗಾಗುವಂಥದ್ದು. ವ್ಯಾಪಾರ, ಉದ್ಯೋಗ, ವೃತ್ತಿ ಲಾಭದವರಿಗೆ ಎಲ್ಲ ಉತ್ತಮವಾದ ಫಲಗಳು ಬರಲಿವೆ. ಇನ್ನು ಅದೇ ರೀತಿ ಮಂಗಳನು ಸಹ ನಿಮ್ಮ ರಾಶ್ಯಾಧಿಪತ್ಯದ ಮಂಗಳನ ಅಪರೂಪದ ಒಂದು ಅನುಗ್ರಹ ಅದು ಹನ್ನೊಂದರವರೆಗೆ ಅಷ್ಟಿರುತ್ತೆ. ಹನ್ನೆರಡಕ್ಕೆ ಅಲ್ಲಿ ಮಂಗಳನ ಒಂದು ಚಲನೆ, ಆತನು ವೃಷಭಕ್ಕೆ ಪ್ರವೇಶ ಮಾಡ್ತಾನೆ. ಮೇಷರಾಶಿಯಲ್ಲಿ ಇರುವವರೆಗೆ ನಿಮಗೆ ಮಂಗಳನ ಅನುಗ್ರಹ ಇರುತ್ತೆ. ಯಾವಾಗ ಆತನು ವೃಷಭಕ್ಕೆ ಪ್ರವೇಶ ಮಾಡ್ತಾನೋ ಅಲ್ಲಿಂದ ನಿಮಗೆ ಸ್ವಲ್ಪ ಆತಂಕಗಳು ಹೆಚ್ಚಾಗುತ್ತವೆ, ಅಲ್ಲಿಂದ ಸ್ವಲ್ಪ ಕಲಹದ ವಾತಾವರಣ ಹೆಚ್ಚಾಗುತ್ತೆ, ಅವಮಾನಕರ ಘಟನೆಗಳಾಗುವಂಥದ್ದು. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನಿಮಗೆ ದೊಡ್ಡ ಕಾನೂನಿನ ಸಮರ ಅಥವಾ ನಿಮ್ಮ ಮೇಲೆ ಕೇಸುಗಳಾಗುವಂಥದ್ದು ಅಥವಾ ಏನಾದರೂ ನಿಮ್ಮ ವಿರುದ್ಧವಾದ ಏನಾದರೂ ಒಂದು ಆಪಾದನೆ ಆರೋಪಗಳಿಗೆ ಪುಷ್ಟಿ ಸಿಗುವಂಥ ಘಟನೆಗಳು ಆಗ್ಬೋದಾಗಿದೆ ಹನ್ನೆರಡರ ಬಳಿಕ. ಹಾಗಾಗಿ ಅವೆಲ್ಲ ಎಚ್ಚರಿಕೆ ಹೆಜ್ಜೆ ನಿಮಗೆ ಬೇಕಾಗತ್ತೆ. ತುಂಬ ನಿಮ್ಮ ಸದ್ಯದ ಸ್ಥಿತಿಯಲ್ಲಿ ಯಾರಿಗೆ ಉದ್ಯೋಗದಲ್ಲಿದ್ದೀರಾ, ವ್ಯಾಪಾರದಲ್ಲಿದ್ದೀರಾ ಅಥವಾ ಉದ್ಯಮದಲ್ಲಿದ್ದೀರಾ ಅಂಥದ್ರಲ್ಲಿ ಏನು ಲಾಭಕ್ಕೆ ಆದಾಯಕ್ಕೆ ಏನು ಕೊರತೆ ಬರೋದಿಲ್ಲ. ಆದರೆ ನಿಮ್ಮ ಒಂದು ಗತಿ ಸ್ಥಿತಿಗೆ ಸ್ವಲ್ಪ ತೊಂದರೆಗಳು ಬರುವಂಥದ್ದು, ಅಥವಾ ನಿಮ್ಮ ಒಂದು ಯಾವುದಾದ್ರು ನಡವಳಿಕೆ, ನಿಮ್ಮ ಏನಾದ್ರು ಒಂದು ಆ್ಯಕ್ಷನ್ಗಳು ಅದು ನಿಮಗೆ ಮುಳು ಆಗ್ಬೋದು, ಅಥವಾ ಅದರ ವಿರುದ್ಧವಾಗಿ ಏನೋ ಕಾನೂನಿನ ಸಮರ ಅಥವಾ ಕೇಸುಗಳು, ಕೋರ್ಟ್ಗಳ ವಿಚಾರವಾಗಿ ನಿಮ್ಮ ಬಗ್ಗೆ ಅದು ಅಲೆದಾಡುವಂಥ ಸ್ಥಿತಿಗಳು ಈ ತಿಂಗಳು ನಿರ್ಮಾಣ ಆಗ್ಬೋದು. ಇನ್ನು ಮನೆಯ ವಿಚಾರ, ಗೃಹದ ವಿಚಾರಕ್ಕೆ ಬಂದಾಗ ಬಾಂಧವ್ಯ ಈ ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಸಹೋದರ ಸಹೋದರರ ಮಧ್ಯೆ ಬಾಂಧವ್ಯಗಳು ಹದಗೆಡುವಂಥ ಸ್ಥಿತಿಗಳು ಈ ತಿಂಗಳಲ್ಲಿ ಆಗಾಗ ನಿರ್ಮಾಣ ಆಗ್ಬೋದು. ಬಾಂಧವ್ಯದಲ್ಲಿ ಕೊರತೆ, ಮಿತ್ರ ಮಿತ್ರರು ಸಹ ನಿಮಗೆ ಶತ್ರುಗಳಾಗುವಂಥದ್ದು, ಅಥವಾ ಮಿತ್ರರು ನಿಮ್ಮ ಬಗ್ಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ವಿಶೇಷವಾಗಿ ನಿಮಗಿಂತ ಯಾರು ಕಿರಿಯ ವ್ಯಕ್ತಿಗಳು ಇರ್ತಾರೆ, ಆ ಕಿರಿಯ ವ್ಯಕ್ತಿಗಳು ನಿಮ್ಮ ಜೊತೆಗೆ ಅಸಮಾಧಾನ ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ನಿಮ್ಮ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ಆಗಲಿ, ಬಾಂಧವ್ಯದ ಬಗ್ಗೆ ಆಗಲಿ, ಉದ್ಯೋಗ ವೃತ್ತಿ ಬಗ್ಗೆ ಆಗಲಿ ಸ್ವಲ್ಪ ಕಾಳಜಿ ಈ ತಿಂಗಳಲ್ಲಿ ಬೇಕಾಗುತ್ತೆ. ಗುರುಬಲ ಇದೆ, ಗುರುಬಲ ಇದೆ ಹೌದು, ಆದರೆ ಗುರುಬಲ ಶುಕ್ರಬಲ ಇದ್ದ ಕ್ಷಣ ನಮ್ಮ ಪ್ರತಿಯೊಂದು ಜೀವನದ ಒಂದು ವಿಚಾರಗಳು ಸಾಗೋದಿಲ್ಲ. ಅಲ್ಲಿ ಅನೇಕ ವಿಚಾರಗಳು ಕೆಲಸ ಮಾಡ್ತವೆ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ಪ್ರತಿಷ್ಠೆಗೆ, ಗೌರವಕ್ಕೆ ಅಥವಾ ನಿಮ್ಮ ಪ್ರಾಮಾಣಿಕತೆಗೆ ಪ್ರಶ್ನೆ ಮಾಡುವಂಥ ಹಲವಾರು ಸನ್ನಿವೇಶಗಳು ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಗೆ ಜರುಗುತ್ತೆ. ಆ ಬಗ್ಗೆ ನೀವು ತುಂಬ ಎಚ್ಚರಿಕೆ ಹೆಜ್ಜೆ ಇಡಬೇಕಾಗತ್ತೆ. ಯಾವುದೇ ಒಂದು ಹೆಜ್ಜೆ ತಪ್ಪುವಂಥ ನಿರ್ಧಾರ ನೀವು ತೆಗೆದುಕೊಳ್ಳುವಂಥ ಸಾಧ್ಯತೆ, ಯಾಕಂದರೆ ಆ ಶನಿ ಮತ್ತು ರಾಹುಗಳು ನಿಮಗೆ ಅಂಥ ಒಂದು ಪ್ರೇರೇಪಣೆ ಮಾಡ್ತಾರೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗತ್ತೆ. ಇನ್ನು ಒತ್ತಡದಿಂದ ಅಥವಾ ಸೇಡಿನಿಂದ ಅಥವಾ ಆತುರದಿಂದ ನೀವೇನಾದರೂ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಅದು ನಿಮಗೆ ತುಂಬ ದೀರ್ಘಕಾಲೀನ ಅಡ್ಡ ಪರಿಣಾಮ ಬೀರ್ಬೋದು, ಅಥವಾ ಲೈಫ್ ಟೈಮ್ ಆಗಿ ಏನೋ ಒಂದು ಏಟನ್ನು ಕೊಡುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಬೇಕು. ಇನ್ನು ಪ್ರಯಾಣ ಮಾಡುವಾಗ, ಪ್ರವಾಸ ಮಾಡುವಾಗ, ರೈಡಿಂಗ್ ಮಾಡುವಾಗ, ಡ್ರೈವಿಂಗ್ ಮಾಡುವಾಗ, ಅಥವಾ ಯಾವುದೇ ಸ್ಕೂಟರು ಸ್ಕೂಟರು ಕಾರು ಓಡಿಸುವಾಗಿರ್ಬೋದು, ಅಥವಾ ವಿಮಾನದ ಮೂಲಕ ಪ್ರಯಾಣ ಇರ್ಬೋದು, ರೈಲು ಮೂಲಕ ಪ್ರಯಾಣ, ಯಾವುದೇ ಪ್ರಯಾಣ ಇದ್ದರೂ ಆ ಪ್ರಯಾಣದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳು, ಅಥವಾ ನೀವು ಪ್ರವಾಸ ಮಾಡೋಕ್ಕೆ ಏನಾದರೂ ಒಂದು ಅಚಾತುರ್ಯದ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಈ ನದಿ ತಟದಲ್ಲಿ ಏನಾದರೂ ಅಂಥ ಸ್ಥಿತಿಗಳು, ಸಮುದ್ರ ತಟದಲ್ಲಿ ಇರ್ಬೋದು, ಅಂಥ ಒಂದು ವಿಚಾರದಲ್ಲಿ ಸಹ ನೀರಿನ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಈ ತಿಂಗಳಲ್ಲಿ ಬೇಕಾಗುತ್ತೆ. ಇವೆಲ್ಲ ವಿಚಾರ ವೃಶ್ಚಿಕ ರಾಶಿಯವರಿಗೆ ಖಂಡಿತ ನೀವು ಈ ತಿಂಗಳಲ್ಲಿ ಅನುಸರಿಸಬೇಕಾಗತ್ತೆ. ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಅಪಘಾತಗಳು, ಅವಘಡಗಳು ಆಗುವಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹಗಳು ಆಗುವಂಥದ್ದು, ವಾಗ್ವಾದಗಳು, ಕೇಸುಗಳು ಆಗುವಂಥದ್ದೆಲ್ಲ ಸಾಧ್ಯತೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಯಾಕಂದರೆ ಈ ರವಿ ಮತ್ತು ಮಂಗಳರ ವೈಪರೀತ್ಯ ನಿಮಗೆ ಅಲ್ಲಿ ತಿಂಗಳ ಹನ್ನೆರಡರ ಬಳಿಕ ಕಾಡುತ್ತೆ. ಅದರಲ್ಲಿ ತಿಂಗಳ ಪೂರ್ತಿ ನಿಮಗೆ ರವಿಯು ವಿರುದ್ಧವಾಗಿರುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರನ ಗುರುಬಲ ಇದ್ದರೂ ಸಹಿತ ನೀವು ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಶನಿ ರಾಹುಗಳು ಸಹ ನಿಮಗೆ ಇಂಥ ಒಂದು ವೈರುಧ್ಯವನ್ನು ಕೊಡಬಹುದಾಗಿದೆ. ಹಾಗಾಗಿ ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ನಡೀತಾ ಹೋಗುತ್ತೆ. ಆ ನಡೀತಾ ಹೋದರ ಮಧ್ಯೆ ಇಂಥ ಒಂದು ಆತಂಕಗಳು, ಭಯಗಳು, ಅಚಿಂತೆಗಳು ಬರುವಂಥ ಸಾಧ್ಯತೆ ಈ ತಿಂಗಳಲ್ಲಿ ಇದೆ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಕೊಳ್ಬೇಕು. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರ ವಿಚಾರಕ್ಕೆ ಬಂದಾಗ ಅವರಿಗೆ ಹೆಚ್ಚೇನು ನೀವು ಆತಂಕ ಪಡಬೇಕಾಗಿಲ್ಲ. ನಿಮ್ಮ ವಿದ್ಯೆಯಲ್ಲಿ ಪ್ರಗತಿ ಇದೆ, ಸಿಗಬೇಕಾದ ಸೀಟುಗಳು ಸಿಗುವಂಥದ್ದು, ಅಂಕಗಳು ಸಿಗುವಂಥದ್ದು, ಉದ್ಯೋಗ ಅಪೇಕ್ಷೆಗೆ ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿ ಇದ್ದವರಿಗೆ ಸ್ವಲ್ಪ ಬಡ್ತಿ ಎಲ್ಲ ಸಿಗುವಂಥದ್ದು, ಅವೆಲ್ಲವೂ ಈ ಗುರು ಶುಕ್ರರ ಅನುಗ್ರಹದಿಂದ ಆಗುವಂಥ ಒಳ್ಳೆಯ ಫಲಗಳು ಖಂಡಿತ ಆಗುತ್ತೆ.
ಕೆಲವೊಂದು ವಿಚಾರಕ್ಕೆ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿದರೆ ಹೆಚ್ಚಿನ ಏನು ಆತಂಕ ಯುವ ವೃಂದದವರು, ವಿದ್ಯಾರ್ಥಿ ವೃಂದದವರು ನೀವು ಗಮನಿಸಬೇಕಾಗಿಲ್ಲ. ಉದ್ಯೋಗದವರಿಗೆ ಉದ್ಯೋಗ ಸಿಗುವಂಥ ಅವಕಾಶ. ಇನ್ನು ವಿವಾಹ ಅಪೇಕ್ಷಿತರಿಗೆ ಶುಕ್ರನ ಅನುಗ್ರಹದಿಂದ ಈ ಒಂದು ತಿಂಗಳಲ್ಲಿ ವಿವಾಹದ ಒಂದು ಪ್ರಪೋಸಲ್ಗಳು ಬರುವುದಾಗಲಿ, ಪ್ರೇಮದಲ್ಲಿರುವವರಿಗೆ ಪ್ರೇಮ ವಿಚಾರ ಸಫಲತೆ ಆಗುವಂಥ ಅವಕಾಶಗಳು ಈ ತಿಂಗಳಲ್ಲಿ ಬರಲಿವೆ. ಇವೆಲ್ಲವೂ ಒಂದು ಸಾಮಾನ್ಯವಾದ ಮುನ್ನೋಟವನ್ನು ಹೇಳಿದ್ದೇನೆ. ಜೊತೆಗೆ ಕೆಲವೊಂದು ಎಚ್ಚರಿಕೆ ಮಾತನ್ನು ಹೇಳಿದ್ದೇನೆ, ಅದನ್ನು ಗಮನದಲ್ಲಿಟ್ಕೊಂಡ್ರಾಯಿತು. ಅಂದರೆ ಭಯ ಪಡಬೇಡಿ, ನೀವು ಸೂಕ್ತವಾದ ಮುನ್ನೆಚ್ಚರಿಕೆ ನಿಮ್ಮ ನಿಮ್ಮ ಒಂದು ವಿಚಾರದಲ್ಲಿ ಸ್ವಲ್ಪ ನೀವು ಆದ್ಯತೆಯನ್ನು ತಂದುಕೊಂಡ್ರೆ ಯಾವುದೇ ಆತಂಕ ಭಯ ಪಡುವುದಿಲ್ಲ. ಇಲ್ಲಿ ಇನ್ನು ಇದರ ಬಳಿಕ ಚಂದ್ರನ ಬೆಂಬಲ ಇರುವಂಥ ಕೆಲವು ಡೇಟ್ಗಳಿಗೆ ಅನುಗುಣವಾಗಿ ಆ ಡೇಟ್ಗಳನ್ನು ಹೇಳ್ತೇನೆ. ಆ ಡೇಟ್ಗಳಲ್ಲಿ ಯಾವೆಲ್ಲ ಕೆಲಸ ಕಾರ್ಯಗಳು ಒಳ್ಳೆಯದು, ಯಾವ ದಿನಗಳು ಅಷ್ಟು ಉತ್ತಮವಲ್ಲ ಅನ್ನೋದನ್ನು ಫಲದ ಡೇಟ್ಗೆ ಅನುಸಾರ ಗಮನಿಸಿದಾಗ ಜುಲೈ ಒಂದು ಎರಡು ನಿಮಗೆ ಯಶಸ್ಸನ್ನು ಲಾಭವನ್ನು ಕೊಂದು ಕೊಡುವಂಥ ದಿನ, ಮೂರು ನಾಲ್ಕು ನಿಮಗೆ ಶುಭ ದಿನ ಆಗಿರುತ್ತೆ. ಹಾಗಾಗಿ ಒಂದು ಎರಡು ಮೂರು ನಾಲ್ಕು ನಿರಂತರವಾಗಿ ಆರಂಭದ ನಾಲ್ಕು ದಿನಗಳು ನಿಮಗೆ ಇಷ್ಟಾರ್ಥವನ್ನು ಲಾಭವನ್ನು ಕೊಡುವಂಥ ಚಂದ್ರನ ಕೃಪೆ ಇರುವಂಥ ದಿನಗಳು. ಹಾಗಾಗಿ ಗುರು, ಚಂದ್ರ, ಶುಕ್ರ ಇವೆಲ್ಲ ಇದ್ದಾಗ ಉತ್ತಮವಾದ ರಾಜಯೋಗದಂಥ ಫಲ ಅಥವಾ ಗಜಕೇಸರಿ ಯೋಗದಂಥ ಫಲಗಳು ಅವಾಗ ನಿರ್ಮಾಣ ಆಗುತ್ತೆ. ಅಂತಹ ಒಂದು ಫಲ ನಿಮಗೆ ಈ ಒಂದು ಎರಡು ಮೂರು ನಾಲ್ಕರಲ್ಲಿ ಬರಲಿದೆ. ಆ ನಾಲ್ಕು ದಿನಗಳ ಸದುಪಯೋಗ ಪಡಿಸಿಕೊಳ್ಳಿ. ಪ್ರಮುಖವಾದ ಕೆಲಸ ಕಾರ್ಯ, ಯಾರನ್ನು ಭೇಟಿಯಾಗುವಂಥದ್ದು, ಒಪ್ಪಂದ ಸಹಿ ಮಾಡುವಂಥದ್ದು ಅಥವಾ ಯಾವುದರ ಒಂದು ಆರಂಭಗಳನ್ನು ಮಾಡುವಂಥದ್ದು, ಇವೆಲ್ಲಕ್ಕೆ ಬಹಳ ಉತ್ತಮವಾದ ಅವಕಾಶ ಇದೆ. ಒಂದು ಎರಡು ಮೂರು ನಾಲ್ಕನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಐದು ಆರು ಏಳು ಎಂಟು ಅಷ್ಟು ಉತ್ತಮ ಇಲ್ಲ. ಈ ಐದರಿಂದ ಎಂಟರವರೆಗೆ ಇರುವಂಥ ನಾಲ್ಕು ದಿನಗಳು ಸ್ವಲ್ಪ ನಿಮಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಜಗಳಗಳು, ಕಲಹಗಳು ಬರುತ್ತೆ. ಕಿರಿಯರಿಂದ ನಿಮಗೆ ಆಪಾದನೆ ಬರುತ್ತೆ. ಹಣಕಾಸು ಸ್ವಲ್ಪ ನಷ್ಟ ಕಷ್ಟ ಒಳಗಾಗುವಂಥದ್ದು, ಅಥವಾ ನೀವು ದುಂದು ವೆಚ್ಚ ದುರುಪಯೋಗ ಮಾಡುವಂಥ ಬುದ್ಧಿ ನಿಮಗೆ ಬರುವಂಥದ್ದು, ಅಥವಾ ಯಾರೋ ನಿಮಗೆ ತಪ್ಪು ಮಾಹಿತಿ ಕೊಟ್ಟು ಅದರ ಮೂಲಕ ಹಣದ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು ಬರೋದು, ಸುಸ್ತು ಹೆಚ್ಚಳ ಆಗ್ಬೋದು, ಅಥವಾ ಈಗಾಗಲೇ ಇದ್ದಂಥ ಬಿ ಪಿ, ಶುಗರ್ ಅತಿ ಇತ್ಯಾದಿ ಸಮಸ್ಯೆಗಳು ಈ ಐದರಿಂದ ಎಂಟರವರೆಗಿನ ಅವಧಿಯಲ್ಲಿ ಸ್ವಲ್ಪ ಕಾಣಿಸ್ಕೋಬೋದು. ಹಾಗಾಗಿ ಆರೋಗ್ಯ ವಿಚಾರ, ಮಾತಿನ ವಿಚಾರ, ಹಣಕಾಸು ವಿಚಾರ ಐದರಿಂದ ಎಂಟರವರೆಗೆ ಎಚ್ಚರಿಕೆ ಬೇಕು. ಆ ಬಳಿಕ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ನಿರಂತರವಾಗಿ ಐದು ದಿನಗಳು ಒಂಬತ್ತರಿಂದ ಹದಿಮೂರರವರೆಗೆ ನಿರಂತರ ಐದು ದಿನಗಳು ಶುಭಕರವಾಗಿವೆ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು, ಶುಭ ವಾರ್ತೆಗಳನ್ನು ಕೇಳ್ತೀರಾ. ಇನ್ನು ಕೆಲವರಿಗೆ ಮದುವೆ ಮುಂಜಿ ಅಥವಾ ಗೃಹ ಪ್ರವೇಶ ಮುಂತಾದ ಇತ್ಯಾದಿಗಳು ಫಿಕ್ಸ್ ಮಾಡುವಂಥ ಒಂದು ಶುಭ ಸನ್ನಿವೇಶಗಳು. ಗೃಹಿಣಿಯರಿಗೆ ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಕೆಲವೊಬ್ಬರಿಗೆ ಬಹುಮಾನ, ಉಡುಗೊರೆ ಅಥವಾ ಕೊಡುಗೆಗಳು ಬರುವಂಥದ್ದು. ಈ ರೀತಿ ಅನೇಕ ನಿರೀಕ್ಷಿತ ಅಥವಾ ಅನಿರೀಕ್ಷಿತ ಫಲಗಳು ಒಂಬತ್ತರಿಂದ ಹದಿಮೂರರವರೆಗೆ ಈ ವೃಶ್ಚಿಕ ರಾಶಿಯ ಜುಲೈನಲ್ಲಿ ಅನುಭವಕ್ಕೆ ಬರಲಿದೆ. ಆ ಬಳಿಕ ಬರುವಂಥ ಮೂರು ದಿನಗಳು ಸ್ವಲ್ಪ ಎಚ್ಚರಿಕೆ ಬೇಕು. ಹದಿನಾಲ್ಕು ಹದಿನೈದು ಹದಿನಾರು ಅಷ್ಟು ಉತ್ತಮ ಇಲ್ಲ. ಮನಸ್ಸು ವಿಕ್ಷಿಪ್ತವಾಗಿರುತ್ತೆ, ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ಅಶಾಂತಿ ವಾತಾವರಣ ಮೂಡುವಂಥದ್ದು, ಜೊತೆಗೆ ಬಂಧುಗಳ ಜೊತೆಗೆ ವೈರತ್ವಗಳು ಮೂಡುತ್ತೆ, ಜೊತೆಗೆ ನಿಮ್ಮ ಮಿತ್ರರು ನಿಮಗೆ ಏನಾದ್ರು ದ್ರೋಹಗಳನ್ನು ಮಾಡುವಂಥ ಘಟನೆಗಳು ಈ ಮೂರು ದಿನಗಳಲ್ಲಿ ಆಗ್ಬೋದು. ಹದಿನಾಲ್ಕು ಹದಿನೈದರಲ್ಲಿ ವೈಯಕ್ತಿಕ ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ, ಜೊತೆಗೆ ಹಣಕಾಸಿನ ಹೂಡಿಕೆ ವಿಚಾರದ ಎಚ್ಚರಿಕೆ ಬೇಕಾಗುತ್ತೆ. ಆ ಬಳಿಕ ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೇಳು ಹದಿನೆಂಟರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧುಗಳ ಒಂದು ಸಂಪ್ರೀತಿ ಸಿಗುವಂಥದ್ದು, ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ವ್ಯಾಪಾರ ಉದ್ಯೋಗದಲ್ಲಿ ಅವಕ ಅನೇಕ ರೀತಿಯ ಲಾಭಗಳು ಸಿಗುವಂಥದ್ದು, ಯಾತ್ರಾ ಸ್ಥಳ, ಪ್ರವಾಸ ಕ್ಷೇತ್ರ ಅಥವಾ ಇನ್ನಿತರ ಯಾವುದೇ ಸಭೆ ಸಮಾರಂಭಗಳಲ್ಲಿ ಉತ್ತಮವಾದ ಭೋಜನ ಇತ್ಯಾದಿಗಳನ್ನು ಸಲ್ಲುವಂಥ ಅವಕಾಶ, ಅನೇಕ ಶುಭ ಫಲಗಳು ಹದಿನೇಳು ಹದಿನೆಂಟರಲ್ಲಿ ಸಿದ್ಧಿಯಾಗುತ್ತೆ. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಅಷ್ಟು ಉತ್ತಮ ಇಲ್ಲ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಆರೋಗ್ಯದಲ್ಲಿ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳು, ಇನ್ನು ಕೆಲವರಿಗೆ ತಲೆನೋವು ಅಥವಾ ನಿದ್ರಾಹೀನತೆ ಇಂತಹ ಸಮಸ್ಯೆಗಳು ಕಾಡುವಂಥದ್ದು, ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳಾಗುವ ಸಾಧ್ಯತೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕಂಡುಬರುತ್ತೆ. ಬಳಿಕ ಇಪ್ಪತ್ತೊಂದು ಇಪ್ಪತ್ತೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಈ ವಿಶೇಷವಾದ ಲಾಭಗಳು, ಆದಾಯ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ ಮೂಡುವಂಥದ್ದು, ಜೊತೆಗೆ ಉದ್ಯೋಗದಲ್ಲಿ ವ್ಯಾಪಾರ ವೃತ್ತಿಯಲ್ಲಿ ಏನಾದರೂ ಬದಲಾವಣೆಗಳನ್ನು ತರಲಿಕ್ಕೆ, ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅವಕಾಶಗಳು ಈ ದಿನ ಒದಗಿ ಬರಲಿವೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ನಂತರದ ನಾಲ್ಕು ದಿನಗಳು ಅಷ್ಟು ಉತ್ತಮ ಇಲ್ಲ. ಇಪ್ಪತ್ತ್ಮೂರರಿಂದ ಇಪ್ಪತ್ತಾರರವರೆಗೆ, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಷ್ಟು ಉತ್ತಮ ಇಲ್ಲ. ಈ ನಾಲ್ಕು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಮಾತಿನ ಚಕಮಕಿ ಆಗುತ್ತೆ, ವಾಗ್ವಾದ ಕಲಹ ಆಗುತ್ತೆ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ತಂದೆ ತಾಯಿ ಅಥವಾ ಇನ್ನಿತರ ಅತ್ತೆ ಮಾವ ಮುಂತಾದ ಹಿರಿಯರ ಮಧ್ಯೆಯೂ ಬಾಂಧವ್ಯ ಕೆಡುವಂಥ ಸಾಧ್ಯತೆ, ಹಿರಿಯ ಅಧಿಕಾರಿಗಳ ಜೊತೆಗೆ ಏನಾದರೂ ಕಿರುಕುಳಗಳು, ಒತ್ತಡಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಇದಲ್ಲದೆ ನೀವು ಮಾಡುವಂಥ ಯಾವುದೇ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ನಿಮಗೆ ಅವಮಾನಕರ ಘಟನೆ ಆಗುತ್ತೆ. ಅಲ್ಲಿ ಮೂರನೇ ವ್ಯಕ್ತಿಗಳಿಂದನೋ, ಅಪರಿಚಿತರಿಂದನೋ, ಅಥವಾ ಪ್ರಯಾಣ ಕಾಲದಲ್ಲೋ, ಪ್ರವಾಸ ಕಾಲದಲ್ಲೋ ಅಪರಿಚಿತರಿಂದ ನಿಮಗೆ ಸಾರ್ವಜನಿಕರ ಸಮ್ಮುಖದಲ್ಲಿ ಅವಮಾನ ಆಗುವಂಥ ಘಟನೆಗಳು, ಮಾತಿನ ಚಕಮಕಿ, ವಾಗ್ವಾದ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ನಾಲ್ಕು ದಿನಗಳಲ್ಲಿ ನಡವಳಿಕೆ, ಮಾತು, ಹಣಕಾಸಿನ ಬಗ್ಗೆ ಎಚ್ಚರಬೇಕು ಇಪ್ಪತ್ತ್ಮೂರರಿಂದ ಇಪ್ಪತ್ತಾರವರೆಗೆ. ಇನ್ನು ತಿಂಗಳ ಕೊನೆಯ ಐದು ದಿನಗಳು ನಿಮಗೆ ಬಹಳ ಶುಭಕರವಿದೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ನಿರಂತರವಾಗಿ ಐದು ದಿನಗಳು. ಆ ಐದು ದಿನಗಳು ನಿಮಗೆ ಯಶಸ್ಸನ್ನು, ಲಾಭವನ್ನು, ಜಯವನ್ನು ತಂದುಕೊಡುವಂಥ, ವಿಶೇಷವಾಗಿ ಚಂದ್ರನ ಕೃಪೆಯಿಂದ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆಗಳು, ಬಹಳ ಕಾಲದಿಂದ ನಿರೀಕ್ಷಿತವಾದ ಕೆಲಸ ಕಾರ್ಯಗಳು ಇದನ್ನು ಸಾಗುವಂಥದ್ದು, ಕನಸು ನನಸಾಗುವಂಥ ಯೋಗ, ಬರಬೇಕಾದ ಹಣ ಎಲ್ಲ ಬರುವಂಥದ್ದು, ಜೊತೆಗೆ ಹಿಂದೆ ಬಾಕಿ ಇದ್ದ ಯಾವುದಾದ್ರು ನಿಮ್ಮ ಕೆಲಸ ಕಾರ್ಯಗಳು ಇದನ್ನು ಪೂರ್ಣವಾಗಿ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಬಂಧುಗಳಿಂದ ಮಿತ್ರರಿಂದ ನಿಮಗೆ ಪ್ರಶಂಸೆ, ಕೊಡುಗೆಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು ಇಪ್ಪತ್ತೇಳರಿಂದ ಮೂವತ್ತೊಂದರವರೆಗೆ ಜರುಗಲಿದೆ. ಇವೆಲ್ಲವೂ ಚಂದ್ರನ ಕೃಪೆ ಇರುವಂತಹ ದಿನಗಳಿಗೆ ಅನುಗುಣವಾಗಿ ಶುಭ ಅಶುಭಗಳ ಫಲಗಳನ್ನು ಗಮನಿಸ್ತಾ ಇತ್ತು. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ತಿಂಗಳ ಪೂರ್ತಿ ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ. ಗುರುವಿನ ಬಲ ಇರೋ ಕಾರಣ ಗುರುವಿಗೆ ಸಂಬಂಧಪಟ್ಟ ಯೆಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅದೇ ರೀತಿ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ ಆರನ್ನು ನಂಬರ್ ಸಿಕ್ಸ್ ಮತ್ತು ವೈಟ್ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅದೇ ರೀತಿ ಕೇತು ನಿಮಗೆ ತಿಂಗಳ ಪೂರ್ತಿ ಈ ಒಂದು ಲಾಭ ಸ್ಥಾನದಲ್ಲಿ ಪೂರಕವಾಗಿದ್ದಾನೆ. ಕೇತುವಿನ ಒಂದು ವರ್ಣವಾದ ಮಿಶ್ರ ಬಣ್ಣ ಅಥವಾ ಮಿಕ್ಸ್ ಕಲರ್ ಅಂದರೆ ಎರಡು ಅಥವಾ ಹೆಚ್ಚು ಬಣ್ಣ ಇದೆ, ಅದಕ್ಕೆ ಮಿಶ್ರ ಅಂತ ಹೇಳ್ತಾರೆ. ಅಂಥ ಮಿಶ್ರ ಬಣ್ಣ ಜೊತೆಗೆ ಸಂಖ್ಯೆ ಏಳು ಅಥವಾ ನಂಬರ್ ಸೆವೆನನ್ನು ಆವಾಗ ಬಳಸ್ಕೊಳ್ಳಿ. ಇನ್ನು ಮಂಗಳನ ಅನುಗ್ರಹ ನಿಮಗೆ ಹನ್ನೊಂದರವರೆಗೆ ಇದೆ. ಹಾಗಾಗಿ ಈ ಜುಲೈ ಹನ್ನೊಂದರವರೆಗೆ ನೀವು ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತನ್ನು, ಮಂಗಳ ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ಬಳಸ್ಕೊಳ್ಳಿ. ಅದೇ ರೀತಿ ಬುಧ ಅನುಗ್ರಹ ನಿಮಗೆ ಹತ್ತೊಂಬತ್ತರಿಂದ ಆರಂಭ ಆಗುತ್ತೆ. ಯಾವಾಗ ಹದಿನೆಂಟರವರೆಗೆ ನಿಮಗೆ ಬುಧನ ಅನುಗ್ರಹ ಇರುವುದಿಲ್ಲ, ಹತ್ತೊಂಬತ್ತರಿಂದ ಬುಧನ ಅನುಗ್ರಹ ಆರಂಭ ಆಗುತ್ತೆ. ಅಲ್ಲಿಂದ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಅಲ್ಲಿಂದ ಬಳಸ್ಕೊಳ್ಳುವುದಾಗಿದೆ.
ಇವೆಲ್ಲವೂ ಬಣ್ಣಗಳ ವಿಚಾರವನ್ನು ಗಮನಿಸಾಯಿತು. ಆಗಲೇ ನಿಮಗೆ ಚಂದ್ರನ ಬಲ ಇರುವಂಥ ಡೇಟ್ಗಳನ್ನು ಆವಾಗಲೇ ಹೇಳಿದ್ದೇನೆ. ಆ ಡೇಟ್ಗಳನ್ನು ಮತ್ತೊಮ್ಮೆ ದಿನಾಂಕಗಳನ್ನ ಮತ್ತೊಮ್ಮೆ ಒತ್ತನ್ನು ಗಮನಿಸಿಕೊಳ್ಳಿ. ಚಂದ್ರ ಬಲ ಇರುವಂಥ ಶುಭ ದಿನಗಳು ಮೂರು, ನಾಲ್ಕು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೇಳು, ಹದಿನೆಂಟು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು. ಈ ದಿನಾಂಕಗಳನ್ನು ನೀವು ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಳಿ. ದೈನಂದಿನ ಕೆಲಸ ಕಾರ್ಯಗಳಿಗೆ ಈ ಚಂದ್ರ ಬಲ ಅಥವಾ ಶುಭ ದಿನ ಅಶುಭ ದಿನ ಎಲ್ಲ ನೋಡಬೇಕಾಗಿಲ್ಲ. ನೀವೇನಾದರೂ ವಿಶೇಷ ಕೆಲಸ ಕಾರ್ಯಗಳಿಗೆ ಈ ದಿನಾಂಕಗಳನ್ನು ಗಮನಿಸಬಹುದಾಗಿದೆ. ಇನ್ನು ನಿಮಗೆ ಆಗಲೇ ಹೇಳಿದಂತೆ ಕೆಲವೊಂದು ಗ್ರಹಗಳು ವಿರುದ್ಧವಾಗಿರ್ತವೆ, ಶತ್ರು ಕಾಟ ಇರುತ್ತೆ, ಗುಪ್ತ ಶತ್ರು ಪೀಡೆ ಇರುತ್ತೆ, ಗ್ರಹಗಳು ವೈಪರೀತ್ಯ ಇರುತ್ತೆ, ಶನಿ ರಾಹುಗಳು ತೊಂದರೆ ಕೊಡ್ತಾರೆ, ರವಿಯು ನಿಮಗೆ ಪೂರಕವಾಗಿಲ್ಲ, ಇವೆಲ್ಲ ವಿಚಾರ ಹೇಳಿದೆ. ಅದಕ್ಕೆ ಭಯ ಏನು ಪಡಬೇಕಾಗಿಲ್ಲ. ನೀವು ನಿಮ್ಮ ದೈನಂದಿನ ಭಕ್ತಿ ಮಾರ್ಗ, ಧರ್ಮ ಮಾರ್ಗವನ್ನು ಮಾಡ್ತಾ ಬನ್ನಿ. ಗಣೇಶ, ಈಶ್ವರ ಅಥವಾ ಶಿವನ ಭಕ್ತಿ, ಹನುಮಾನ ಅಥವಾ ಆಂಜನೇಯನ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು. ಅದೇ ರೀತಿ ಸುಬ್ರಹ್ಮಣ್ಯ, ನರಸಿಂಹಸ್ವಾಮಿ ಅಥವಾ ವಿಷ್ಣು, ರಂಗನಾಥ ಸ್ವಾಮಿ, ನಾರಾಯಣ, ವೆಂಕಟೇಶ್ವರ ಮುಂತಾದ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಯಾವುದೇ ದೇವತಾ ಭಕ್ತಿಗಳನ್ನ ಮಾಡ್ತಾ ಬನ್ನಿ. ಇಷ್ಟ ದೇವತೆನೋ, ಕುಲದೇವತೆನೋ, ಗ್ರಾಮ ದೇವತೆ ರೂಪದಲ್ಲಿ ಭಕ್ತಿ ಮಾಡ್ಬೋದು, ಅಥವಾ ನವಗ್ರಹಾದಿ ದೇವತೆಗಳ ಸಹ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ ಓದುವಂಥದ್ದು ಇತ್ಯಾದಿ ಭಕ್ತಿನೋ ಧ್ಯಾನನೋ ಅಥವಾ ಮಂತ್ರನೋ ಶ್ಲೋಕನೋ ಇತ್ಯಾದಿಗಳ ಮೂಲಕನೋ ಅಥವಾ ದೇವಾಲಯಗಳ ಸಂದರ್ಶನ ಮೂಲಕ ಇವಿರತಕ್ಕಂಥ ಗ್ರಹ ದೋಷವನ್ನು ಕಡಿಮೆ ಮಾಡ್ಕೋಬೋದಾಗಿದೆ. ಅದೇ ರೀತಿ ಯಾರಿಗೆ ಒಂದು ಹಣಕಾಸಿನ ಆರ್ಥಿಕ ಪರಿಸ್ಥಿತಿ ಉತ್ತಮ ಇದೆ, ಉತ್ತಮ ಆದಾಯ ಬೆಂಬಲ ಇದೆ ಅಂಥವರು ನಿಮ್ಮ ಆದಾಯದಲ್ಲಿ ಒಂದು ಸ್ವಲ್ಪ ಭಾಗವನ್ನು ದಾನ ಧರ್ಮಗಳನ್ನು ಮಾಡೋದಾಗಲಿ, ಅದು ದಾನ ಧರ್ಮ ನಡೆಸುವಂಥ ಸೇವಾ ಸಂಸ್ಥೆಗಳಿಗೆ ಧನ ಸಹಾಯ ಮಾಡೋದಾಗಲಿ, ಅಥವಾ ವಸ್ತು ರೂಪವನ್ನು ಅನ್ನದಾನ ರೂಪದಲ್ಲಿ ದಾನ ಮಾಡೋದು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದದಿಂದ ಜುಲೈ ತಿಂಗಳು ವೃಶ್ಚಿಕ ರಾಶಿಗೆ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಿದ್ದೇನೆ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.